ಕರುನಾಡಲ್ಲಿ ಕನ್ನಡ ಭಾಷೆಗೆ ಕವಡೆ ಕಾಸಿನ ಕಿಮ್ಮತ್ತಿಲ್ಲ, ಸರ್ಕಾರಿ ಅಧಿಕಾರಿಗಳಿಂದಲೇ ನಿರ್ಲಕ್ಷ್ಯ. ಕೃಷ್ಣರಾಜಸಾಗರ ಅಣೆಕಟ್ಟೆಯಲ್ಲಿ ಕನ್ನಡ ಭಾಷೆ, ಸ್ಥಳೀಯರಿಂದಲೇ ಕಡೆಗಣನೆಯಾದ ಕಾವೇರಿ ಮಾತೆ. ಕೆಆರ್ಎಸ್ ಡ್ಯಾಂನ ಬೃಂದಾವನ ನೀರಿನ ಚಿಲುಮೆಯಲ್ಲಿ ಪರಭಾಷೆ ಹಾಡುಗಳದ್ದೇ ಪಾರುಪತ್ಯ. ಕರ್ನಾಟಕದ ಜೀವನದಿ ಕಾವೇರಿ ಗೌರವ ಹೆಚ್ಚಿಸುತ್ತಿದ್ದ ಕನ್ನಡ ನಾಡಿನ ಜೀವನದಿ ಕಾವೇರಿ ಹಾಡಿಗೆ ಕತ್ತರಿ. ಮಂಡ್ಯ ಜಿಲ್ಲೆಯ ಕೃಷ್ಣರಾಜಸಾಗರ ಅಣೆಕಟ್ಟೆ ಅಧಿಕಾರಿಗಳ ಪರಭಾಷಾ ವ್ಯಾಮೋಹಕ್ಕೆ ಕನ್ನಡ ಬಲಿ. ಅಧಿಕಾರಿಗಳ ತಾರತಮ್ಯ ನೀತಿಗೆ ಚಾಟಿ ಬೀಸಿದ ಕನ್ನಡ ಪರ ಹೋರಾಟಗಾರ ವಾಟಾಳ್ ನಾಗರಾಜ್. ಕರುನಾಡಲ್ಲಿ ಕನ್ನಡ ಭಾಷೆ ಕಡೆಗಣನೆಯಾಗಿರುವ ವಿಚಾರ ಬೆಳಕಿಗೆ ಬಂದಿದೆ. ನಾಮಫಲಕಗಳಲ್ಲಿ ಕಚೇರಿ ಸಿಬ್ಬಂದಿಗಳ ಮಾತಿನಿಂದ ಕಣ್ಮರೆಯಾಗಿದ್ದ ಕನ್ನಡ ಇದೀಗ ಕರ್ನಾಟಕದ ಅಧಿಕಾರಿಗಳ ಪರಭಾಷಾ ಪ್ರೀತಿಯಿಂದ ಕನ್ನಡ ಭಾಷೆಗೆ ಹಿನ್ನಡೆಯಾಗಿರುವುದು ನಿಜಕ್ಕೂ ದುರ್ದೈವವೇ ಸರಿ. ಕನ್ನಡ ನಾಡಿನ ಜನರ ಪಾಲಿನ ಜೀವನದಿ, ಬೆಂಗಳೂರು ಜನರ ಪ್ರಾಣದಾತೆ, ಮಂಡ್ಯ ರೈತರ ಅನ್ನದಾತೆ, ಕಾವೇರಿ ನದಿಗೆ ಅಡ್ಡಲಾಗಿ ಕಟ್ಟಿರುವ ಕೃಷ್ಣರಾಜ ಅಣೆಕಟ್ಟೆ ಕರ್ನಾಟಕದ ಹೆಮ್ಮೆ. ದೇಶ ವಿದೇಶಗಳಿಂದ ಪ್ರವಾಸಿಗರ ದಂಡೆ ಕೆಆರ್ಎಸ್ ಡ್ಯಾಂ ನೋಡಲು ವರ್ಷವಿಡೀ ಹರಿದು ಬರುತ್ತದೆ. ಡ್ಯಾಂನಲ್ಲಿ ಪ್ರತಿಯೊಬ್ಬರನ್ನು ಸೆಳೆಯುವ ವಿಶಾಲ ಹುಲ್ಲು ಹಾಸಿನ ನಡುವೆ, ಚೆಂದದ ಹೂದೋಟಗಳ ನಡುವೆ ಚಿಕ್ಕ ಚಿಕ್ಕ ನೀರಿನ ಚಿಲುಮೆಗಳು ಮಕ್ಕಳ ಮನಸ್ಸನ್ನು ಸೆಳೆಯುತ್ತವೆ. ಸಾವಿರದ ಒಂಬೈನೂರ ಇಪ್ಪತ್ತೇಳರ ಸಮಯದಲ್ಲಿ ಸರ್ ಎಂ ವಿಶ್ವೇಶ್ವರಯ್ಯನವರಿಂದ ನಿರ್ಮಿತವಾದ ಈ ಬೃಂದಾವನ ನಾಲ್ವಡಿ ಕೃಷ್ಣರಾಜ ಒಡೆಯರವರ ಕೊಡುಗೆ. ಡ್ಯಾಂ ಒಳಗೆ ನಡೆದು ಹೋಗುವ ಪಕ್ಕದಲ್ಲೇ ಸಂಗೀತಕ್ಕೆ ತಕ್ಕಂತೆ ನೃತ್ಯ ಮಾಡುವ ನೀರಿನ ಚಿಲುಮೆ ಎಂತಹ ವ್ಯಕ್ತಿಯನ್ನಾದರೂ ಮಂತ್ರಮುಗ್ಧಗೊಳಿಸುತ್ತದೆ. ಆಸಕ್ತಿ ಫೌಂಟೇನ್ಗಿದೆ. ಈ ಮ್ಯೂಸಿಕಲ್ ಫೌಂಟೇನ್ ಅಂದ್ರೆ ಸಂಗೀತ ಕಾರಂಜಿಯ ಮೊದಲ ಹಾಡು. ಡಾಕ್ಟರ್ ವಿಷ್ಣುವರ್ಧನ್ ನಟನೆಯ ಜೀವನದಿ ಚಿತ್ರದ ಕನ್ನಡ ನಾಡಿನ ಜೀವನದಿ ಕಾವೇರಿ ಈ ಹಾಡಿಗೆ ಕಾರಂಜಿಯ ನೃತ್ಯ ನೋಡಲು ಸ್ವರ್ಗದಂತೆ ಭಾಸವಾಗ್ತಿತ್ತು. ಅಷ್ಟೇ ಅಲ್ಲದೆ ಆ ಹಾಡು ನಮ್ಮ ಕೆಆರ್ಎಸ್ ಡ್ಯಾಂಗೆಂದೇ ಕಂಪೋಸ್ ಮಾಡಿದಂತಿತ್ತು. ಇದಲ್ಲದೆ ಕಾವೇರಿ ಮಾತೆಗೆ ಗೌರವ ಸಲ್ಲಿಸಿದಂತಿತ್ತು. ಕೆಲ ಅಧಿಕಾರಿಗಳ ಪರಭಾಷಾ ವ್ಯಾಮೋಹ, ಹೊಸ ಹಾಡಿನ ಟ್ರೆಂಡ್ಗೆ ತಕ್ಕಂತೆ ಸಾಂಗ್ ಬದಲಾವಣೆ ನೆಪ ಹೇಳಿ ನಾಲ್ಕು ಹಾಡುಗಳ ಪೈಕಿ ಮೂರು ಹಾಡುಗಳು ತಮಿಳು, ತೆಲುಗು, ಹಿಂದಿ ಭಾಷೆಯದ್ದಾಗಿದೆ. ಇನ್ನು ಮೂರನೇ ಸರದಿ ಸಾಲಿನಲ್ಲಿ ದೇಶಾದ್ಯಂತ ಸದ್ದು ಮಾಡಿದ್ದ ಕಾಂತಾರ ಚಿತ್ರದ ಗೀತೆಯಾಗಿರುವುದು ನಿಜಕ್ಕೂ ನೋವಿನ ಸಂಗತಿ.
ಅಧಿಕಾರಿಗಳ ನಿರ್ಲಕ್ಷ್ಯ, ಪರಭಾಷಾ ವ್ಯಾಮೋಹಕ್ಕೆ ಸಾರ್ವಜನಿಕ ವಲಯದಲ್ಲಿ ತೀವ್ರ ಆಕ್ರೋಶ ವ್ಯಕ್ತವಾಗಿದೆ. ಇನ್ನು ಕನ್ನಡ ಪರ ಹೋರಾಟಗಾರರಾದ ವಾಟಾಳ್ ನಾಗರಾಜ್ರವರು ಮಾತನಾಡಿ, ಕನ್ನಡಕ್ಕೆ ಮೊದಲ ಪ್ರಾಶಸ್ತ್ಯ, ಕೂಡಲೇ ಬದಲಾಯಿಸಿಕೊಂಡ್ರೆ ಒಳ್ಳೆಯದು, ಇಲ್ಲಾಂದ್ರೆ ನಾವೇ ಖುದ್ದು ಎಲ್ಲ ಹಾಡುಗಳು ಕನ್ನಡ ಚಿತ್ರರಂಗದ ಗೀತೆಗಳೇ ಆಗಬೇಕು ಎಂದು ಹೋರಾಟ ಮಾಡುವುದಾಗಿ ಎಚ್ಚರಿಸಿದರು.
ಇದೆ. ಆ ಕನ್ನಡ ನಾಡಿನ ಜೀವನದಿ ಕಾವೇರಿ ತೆಗೆದುಬಿಟ್ಟಿದಾರ ಯಾಕೆ?
ಅದನ್ನ ತೆಗೆದ್ಬಿಟ್ಟಿದ್ದಾರೆ. ಹಾಡನ್ನ ತೆಗೆದುಬಿಟ್ಟಿದ್ದಾರೆ. ಗೊತ್ತಿಲ್ಲ.
ಹಾಂ, ಅದು ಅನ್ಯಾಯ. ಅಲ್ಲಿಗೆ ನಮ್ಮನ್ನ ಅಲ್ಲಿಗೆ ಅ- ಅನೇಕ ಸಾರಿ ಒಳಗಡೆ ಹೋಗ್ಬೇಕು ಅಂತ ಬಿಡ್ತಾ ಇಲ್ಲ ನಾವು ಅನೇಕ ಸಾರಿ. ಆದರೆ ಇದು ನಾನು ತಕ್ಷಣ ಕಾವೇರಿಗೆ ಸಂಬಂಧಪಟ್ಟವ್ರ ಹತ್ರ ಮಾತಾಡ್ತೀನಿ. ಕೂಡಲೇ ಇದ್ರ ಬಗ್ಗೆ ಹಾಡನ್ನು ನಿಲ್ಸೋಕೆ ಕೂಡ್ದು, ಹಾಡನ್ನು ನಿಂತರೆ ನಾವೇ ಗಲಾಟೆ ಮಾಡೋದು.
ಐದು ಹಾಡಲ್ಲಿ ಒಂದೇ ಕನ್ನಡ ಹಾಡಿರೋದು.
ಹಾಂ, ಇಲ್ಲೆಲ್ಲ ಐದು ಹಾಡು ಬೇಕು. ಮತ್ತು ಇಲ್ಲಿ ತಮಿಳು ತೆಲುಗು ಆಡೋಕ್ಕಾಗತ್ತೆ ಇಲ್ಲಿ?
ತಮಿಳ್ನ ನಾಟು ನಾಟು ಸಾಂಗ್ ಹಾಕಿದ್ದಾರೆ ಒಂದು.
ಸೊ ತಮಿಳು ತೆಲುಗು ಇರಕ್ಕೆ ಕೂಡ್ದು, ಕನ್ನಡವೇ ಇರಬೇಕು, ಕನ್ನಡದ ಹಾಡನ್ನೇ ಹಾಡಬೇಕು.
ಇದಕ್ಕೆ ಕೈಗೂಡಿಸಿದ ಮೈಸೂರಿನ ಕನ್ನಡ ಪರ ಹೋರಾಟಗಾರರಾದ ಡಿಪಿಕೆ ಪರಮೇಶ್ ಮಾತನಾಡಿ, ಬದಲಾವಣೆ ಆಗದಿದ್ದ ಪಕ್ಷದಲ್ಲಿ ನಾವು ಸಹ ಹೋರಾಟಕ್ಕೆ ಸಿದ್ಧ ಎಂದಿದ್ದಾರೆ.
ಆರೋದ್ರಲ್ಲಿ ಏನು ಉಪಯೋಗ ಇಲ್ಲ. ನಮ್ಮ ಪ್ರಾಣ ತಗೊಳ್ಳೋ ಅಂಥ ಅವಶ್ಯಕತೆ ಏನಿಲ್ಲ. ಅಲ್ಲಿದ್ದಾರಲ್ಲ ಅಧಿಕಾರಿಗಳು, ಏಡಿ ಅಧಿಕಾರಿಗಳು, ಅವರು ಎಡಮುರಿ ಕಟ್ಟಬೇಕು, ಅವ್ರನ್ನ ತೊಲಗಿಸ್ಬೇಕು, ಅವ್ರನ್ನ ಆ ಕೂಡಲೇ ಆ ಜಾಗದಿಂದ ವಜಾಗೊಳಿಸ್ಬೇಕು ಕೆಲಸದಿಂದ. ಪ್ರಾಮಾಣಿಕ ಕನ್ನಡಿಗರನ್ನ ಅಲ್ಲಿ ಹಾಕಬೇಕು. ನಾವ್ಯಾಕೆ ಆರೋದು ನೀರಿಗೆ ಆರೋದು? ನಾವು ಪ್ರಾಣ ತಗೊಂಡ್ರೆ ನಾವು ನೂರಾರು ಜನಕ್ಕೆ ಪ್ರ ಹೋರಾಟ ಮಾಡಿ ನ್ಯಾಯ ಕೊಡಿಸುವಂಥ ಸಂದರ್ಭ ನಾವು ಆರ್ಬಿಟ್ಟು ನಾವು ಹೆಚ್ಚು ಕಮ್ಮಿ ಆದರೆ ಇಂಥ ಕಪ್ಪಿಗಳಿಗೆ ಕಪ್ಪಿ ಕೈಲಿ ಕಜ್ಜಾಯ ಕೊಟ್ಟಂಗೆ ಆಯ್ತದೆ ಈ ಏಡಿ ಅಧಿಕಾರಿಗಳಿಗೆ, ಈ ಏಡಿ ರಾಜಕಾರಣಿಗಳಿಗೆ. ನಾವು ಚೆನ್ನಾಗಿರ್ಬೇಕ್ರಿ, ಹೋರಾಟಗಾರರು ಚೆನ್ನಾಗಿದ್ರೆ ನೂರಾರು ಹೋರಾಟ ಮಾಡ್ತೀವಿ, ಇಂಥ ಅಕ್ರಮ ಅನ್ಯಾಯಗಳ ವಿರುದ್ಧ ಹೋರಾಟ ಮಾಡ್ತೀವಿ. ನಮಗೆ ಹೆಚ್ಚು ಕಮ್ಮಿ ಆದರೆ ಇವ್ರಿಗೆ ಮುಷ್ಟಾನ್ನ ಭೋಜನ ಆಗೋಯ್ತದೆ, ತುಪ್ಪದಲ್ಲೇ ಊಟ ಮಾಡ್ತೇವೆ ಮುಂಡೆ ಇವು.
ಇದು ನಂಬಿಕೆಯ ಪ್ರತಿಬಿಂಬ.